Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ವಿಡಿಯೋ ವಿಡಿಯೋದಲ್ಲಿ cocopeat ತಯಾರಿಸ್ಕೊಂಡು ನೀರ್ಶೋಣೆ ಗಿಡಗಳ ಕಟ್ಟಿಂಗ್ ತೆಗೊಂಡು ಹೇಗೆ ನೆಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನೀರ್ಶೋಣೆ ಗಿಡಗಳ ಪಾಟಿಂಗ್ ಮಿಕ್ಸ್ ಹೇಗೆ ತಗೊಳ್ಬೇಕು, ಎಷ್ಟು ಮೆಜರ್ಮೆಂಟಲ್ಲಿ cocopeatನ ಹಾಕ್ಕೊಳ್ಬೇಕು ಅಂತ ಅಂತೆಲ್ಲ ಈಗ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಈ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾವೀಗ cocopeat ಹೇಗೆ ತಯಾರಿಸೋದು ಅಂತ ನೋಡೋಣ ಬನ್ನಿ. ನಾವು ಮನೆಯಲ್ಲೇ ಇರುವಂಥ ತೆಂಗಿನಕಾಯಿ ಸಿಪ್ಪೆಯನ್ನು ತೆಗೆದು ನಾವು cocopeatನ ತಯಾರಿಸ್ಕೊಳ್ಬೋದು. ಎಲ್ಲರೂ ಮನೆಯಲ್ಲೂ ತೆಂಗಿನಕಾಯಿ ಯೂಸ್ ಮಾಡೇ ಮಾಡ್ತೀವಿ. ಅದನ್ನೇ ಯೂಸ್ ಮಾಡಿಕೊಂಡು ನಾವೀಗ cocopeat ತಯಾರಿಸ್ಕೊಳ್ಳೋಣ. ನಾನೀಗ ತುಂಬ ತೆಂಗಿನ ಸಿಪ್ಪೆಗಳನ್ನೆಲ್ಲ ತೆಗೆದು ಶೇಖರಿಸಿಟ್ಕೊಂಡಿದ್ದೀನಿ. ಅದನ್ನು ಈಗ ಈ ರೀತಿ ಬಿಡಿಸ್ಕೊಳ್ತೀನಿ. ಈ ಥರ ತುಂಬ ಪುಡಿ ಎಲ್ಲ ಬೀಳುತ್ತೆ. ಮಿಕ್ಸಿಗೆ ಹಾಕ್ಕೊಳ್ಬೋದು ಅಂತ ಹೇಳ್ತಾರೆ ಒಬ್ಬೊಬ್ಬರು, ಆದರೆ ಮಿಕ್ಸಿ ಹಾಳಾಗುತ್ತೆ. ನಮಗೆ ಟೈಮ್ ಇರುವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ಎಲ್ಲ ಬಿಡಿಸಿಟ್ಕೊಳ್ತೀವಿ ನಾವು. ಈಗ ನೋಡಿ ಎಷ್ಟು ಪುಡಿ ತಯಾರು ಮಾಡ್ಕೊಂಡಿದ್ದೀವಿ ಅಂತ. ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಾಡಿ ನಾನೊಂದು ಪ್ಲಾಸ್ಟಿಕ್ ಕವರ್ನಲ್ಲಿ ತೆಗೆದಿಟ್ಕೊಳ್ತೀನಿ. ಬೇಕಾಗುವಾಗ ಪಾಟಿಂಗ್ ಮಿಕ್ಸಿಗೆ ತಗೊಳ್ತೀನಿ. ಈಗ cocopeat ರೆಡಿಯಾಗಿದೆ. ನಾವು ಈ cocopeatನ ಡೈರೆಕ್ಟಾಗಿ ಹಾಗೆ ಮಣ್ಣಿಗೆ ಹಾಕ್ಕೊಳ್ಬಾರ್ದು. ಇದನ್ನು ಒಂದು ದಿವಸ ನೀರಿನಲ್ಲಿ ಈ ರೀತಿ ನೆನೆಸಿಡಬೇಕು. ಒಂದು ದಿವಸ ಫುಲ್ಲು ನೆನಿಬೇಕಿದು. ಈ cocopeat ನೀರಿಗೆ ಹಾಕಿದ್ವಲ್ಲ, ಇದನ್ನು ಒಂದಿನ ಕಳೆದ ನಂತರ ನಾನು ಈ ರೀತಿ ಹಿಂಡ್ಕೊಂಡು ಈ ರೀತಿ ನೀರು ಸೋರೋ ಪಾತ್ರೆಗೆ ಯಾವುದಕ್ಕಾದರೂ ಹಾಕ್ಕೊಳ್ತೀನಿ. ಚೆನ್ನಾಗಿ ಹಿಂಡ್ಕೊಳ್ಬೇಕು. ಈ ರೀತಿ ಪಾತ್ರೆಗೆ ಎಲ್ಲ ಹಾಕ್ಕೊಳ್ತೀನಿ, ನೀರು ಹೋಗಬೇಕು ಅಂತೇಳಿ. ಈ ರೀತಿ ನೀರು ಸೋರಿದ ನಂತರ ನಾವು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಅಥವಾ ಯಾವುದಾದ್ರು ಒಂದು ಕಂಟೈನರ್ಗಳಲ್ಲಿ ಹಾಕಿಟ್ಕೊಳ್ಬೋದು. ಅಚ್ಚು ಥರ ಬೇಕು ಅಂತ ಹೇಳಿದರೆ ನೀವು ಅದರೆಲ್ಲ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಅದು ಹಾಗೇ ಇರುತ್ತೆ. ಮತ್ತು ನೀರಿಗೆ ಹಾಕಿ ತೆಗೊಳ್ಬೋದು ನಿಮಗೆ ಬೇಕು ಅಂತ ಆಗುವಾಗ. ಆದರೆ ಇದನ್ನ ಒಣಗಲಿಕ್ಕೆ ಬಿಡಬಾರ್ದು. ನೀವು ಹಾಗೆ ಇದು ಸ್ವಲ್ಪ ನೀರೆಲ್ಲ ಫುಲ್ಲು ಡ್ರೈ ಆದ ನಂತರ ಯಾವುದಾದ್ರು ಡಬ್ಬಿಲಿ ಹಾಕಿ ಆಗಲೇ ತೆಗೆದಿಟ್ಕೊಂಡು ಬಿಡ್ಬೋದು. ಬಿಸಿಲಿಗೆ ಹಾಕಬೇಕು ಅಂತಿಲ್ಲ. ನೀವು ಯೂಸ್ ಮಾಡೋ ಅರ್ಧ ಗಂಟೆ ಮುಂಚೆ ನೀರಿಗೆ ಹಾಕಿ ಸ್ವಲ್ಪ ನೆನೆಸ್ಕೊಂಡ್ರೆ ಸಾಕಾಗುತ್ತೆ ಇದು. ನಾನೀಗ ಪಾಟಿಂಗ್ ಮಿಕ್ಸ್ ಹೇಗೆ ತಗೊಳ್ತೀನಿ ಅಂತ ನೋಡೋಣ ಬನ್ನಿ. ನಾನು ಇದು ಈ ರೀತಿ ತೆಗೆದಿಟ್ಕೊಂಡಿರುವಂಥ ತೆಂಗಿನ ಇದು cocopeat ಇದೆಯಲ್ಲ, ತೆಂಗಿಂದ ಇದು ಹುಡಿ, ಇದನ್ನು ಇದ್ರ ಇದರಲ್ಲಿ ಒಂದು ಡಬ್ಬಿ ತಗೊಂಡಿದ್ದೀನಿ. ನಾನು ಅದೇ ಅರ್ಧ ಗಂಟೆ ಸ್ವಲ್ಪ ನೀರು ಹಾಕಿ ಬಿಟ್ಟಿದ್ದೆ, ಡ್ರೈ ಆಗಿದೆ ನೀರು. ಒಂದು ಡಬ್ಬಿ ಮಾತ್ರ ತಗೊಳ್ಬೇಕು. ಇದಕ್ಕೆ ಮೂರು ಭಾಗದಷ್ಟು ಮಣ್ಣು ಹಾಕ್ಕೊಳ್ಬೇಕು. ನಾನು ಮಣ್ಣು ನಾರ್ಮಲ್ ಮಣ್ಣು ತಗೊಂಡಿದ್ದೀನಿ, ಯಾವುದೇ ಬೇರೆ ಮಿಶ್ರ ಮಾಡಿರೋ ಮಣ್ಣೇನಲ್ಲ, ಮಾಮೂಲು ಕಾಡು ಮಣ್ಣು ತಗೊಂಡಿದ್ದೀನಿ.
ಇದರಲ್ಲಿ ಈ ಥರ ಕಸ ಎಲ್ಲ ಇದ್ದರೆ ತೆಗೆದುಕೊಳ್ಬೇಕು. ಇದರಲ್ಲಿ ಮೂರು ಭಾಗದಷ್ಟು ಹಾಕ್ಕೊಳ್ತೀನಿ. ಈಗ ಮೂರು ಬೌಲ್ನಷ್ಟು ಮಣ್ಣು ಹಾಕ್ಕೊಂಡಾಗಿದೆ. ಈಗ ಇದಕ್ಕೆ ನಾನು ಫಂಗಿಸೈಡ್ ಆಗಿ ಅರಿಶಿಣದ ಹುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಶಾಪ್ಗಳಲ್ಲೆಲ್ಲ ಸಿಗುತ್ತೆ ಫಂಗಿಸೈಡ್ ಅಂತ, ಸಾಪ್ ಅಥವಾ ಯಾವುದಾದ್ರೂ ಫಂಗಿಸೈಡ್ ಕೇಳಿದ್ರೆ ಸಿಗುತ್ತೆ. ಅದನ್ನು ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ನಾನು ಅರಿಶಿಣದ ಹುಡಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಎಲ್ರಿಗೂ ಗೊತ್ತೇ ಇದೆ, ಇದು ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ ಅಂತ. ಯಾವುದೇ ರೋಗ ಇದು ಬೇಗ ಇದು ನೀರ್ಶೋಣ ಗಿಡಗಳಿಗೆ ಕಾಯಿಲೆ ಬೇಗ ಬರೋದ್ರಿಂದ ಇದನ್ನು ತಡೆಗಟ್ಟುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಮಿಶ್ರ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವೀಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅರಿಶಿನ ಎಲ್ಲ ಮಣ್ಣಿಗೆ ಇದು ಕೊಕೊಪಿಟ್ಟಿಗೆಲ್ಲ ಫುಲ್ ಸ್ಪ್ರೆಡ್ ಆಗಬೇಕು, ಆ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ನಾನು ಮಿಕ್ಸ್ ಮಾಡಿರುವಂಥ ಮಣ್ಣನ್ನು ಈ ಡಬ್ಬಿಗಳಿಗೆ ಹಾಕ್ಕೊಳ್ತೀನಿ. ನೀವು ಬೇಕಿದ್ದರೆ ನರ್ಸರಿ ಪ್ಲಾ ನರ್ಸರಿ ಪ್ಲಾಸ್ಟಿಕ್ ಅಂತ ಕೇಳಿದರೆ ಸಿಗುತ್ತೆ, ಅದನ್ನು ಬೇಕಾದ್ರೆ ತಗೊಳ್ಬೋದು. ನಾನಿಲ್ಲಿ ಮನೇಲೇ ವೇಸ್ಟ್ ಡಬ್ಬಿಗಳನ್ನೆಲ್ಲ ತಗೊಂಡು ಕಲೆಕ್ಟ್ ಮಾಡಿಕೊಂಡು ಈ ರೀತಿ ಎಲ್ಲ ಮಾಡ್ಕೊಳ್ತೀನಿ. ಈ ರೀತಿ ಎಲ್ಲ ಹಾಕ್ಕೊಳ್ತೀನಿ ಇದಕ್ಕೆ. ಈಗ ಪಾಟಿಂಗ್ ಮಿಕ್ಸ್ ರೆಡಿಯಾಗಿದೆ. ಇದಕ್ಕೆ ನಾನು ನೀರ್ಶೋಣ ಗಿಡಗಳನ್ನು ನೆಟ್ಕೊಳ್ತೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ನಾನು ಮರಳಲ್ಲಿ ನೆಟ್ಟಿಟ್ಕೊಂಡಿದ್ದೆ ನೋಡಿ, ಈ ರೀತಿ ನೀರ್ಶೋಣ ಗಿಡಗಳು ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ. ಒಂದು ಅರ್ಧ ಗಂಟೆ ಮುಂಚೆ ನೀರು ಹಾಕಿಟ್ಕೊಳ್ಬೇಕು. ನಾವು ಯಾವಾಗಲೂ ಮರಳಿಂದ ತೆಗೆದ ನೀರ್ಶೋಣ ಗಿಡಗಳನ್ನು ಸ್ವಲ್ಪ ನೀರಿಗೆ ಈ ರೀತಿ ಹಾಕ್ಕೊಳ್ಬೇಕು, ಯಾಕಂದರೆ ಅದರಲ್ಲಿ ಮರಳಿನ ಅಂಶ ಇದ್ದರೆ ಕೊಳ್ತೋಗುತ್ತೆ. ಸ್ಟಾರ್ಟಿಂಗಲ್ಲಿ ಏನಾಗೋದಿಲ್ಲ, ಮತ್ತೆ ಮತ್ತೆ ಅದು ಒಂಥರ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು ಗಿಡದ ಬೇರುಗಳನ್ನ. ಈ ರೀತಿ ಮಾಡಿದ ನಂತರ ನಾನು ಮಣ್ಣಿಗೆ ನೆಟ್ಕೊಳ್ಳೋಣ, ಒಂದೊಂದಾಗೆ ನೆಟ್ಕೊಳ್ಳೋಣ. ಇನ್ನೊಂದು ವಿಷಯ ನೆನಪಿನಲ್ಲಿ ಇಟ್ಕೊಳ್ಬೇಕು ಫ್ರೆಂಡ್ಸ್, ನಾವು ಯಾವುದೇ ಗಿಡಗಳನ್ನ ಕಟ್ಟಿಂಗ್ಗಳನ್ನ ನೆಡೋದಾದರೂ ನಾವು ಇಂಥ ಚಿಕ್ಕ ಡಬ್ಬಿಗಳಲ್ಲಿ ಅಥವಾ ಚಿಕ್ಕ ಪ್ಲಾಸ್ಟಿಕ್ ಕವರ್ಗಳಲ್ಲೇ ಹಾಕ್ಕೊಳ್ಬೇಕು. ಇನ್ನು ಡೈರೆಕ್ಟಾಗಿ ದೊಡ್ಡ ಪಾಟಿಗೆ ಹಾಕ್ಲಿಕ್ಕೆ ಹೋಗಬಾರ್ದು, ಯಾಕಂದರೆ ಅದು ಚಿಕ್ಕ ಗಿಡ ಆಗಿರೋದ್ರಿಂದ ದೊಡ್ಡ ಗಿಡದಲ್ಲಿ ಚ ಸಾಯೋ ಚಾನ್ಸಸ್ ತುಂಬ ಇದೆ. ಈ ರೀತಿ ಚಿಕ್ಕ ಪಾಟ್ನಲ್ಲಿ ನೆಟ್ಕೊಂಡು ಚೆನ್ನಾಗಿ ಗ್ರೋತ್ ಆಗಿ ಬಂದ ನಂತರ ನಾವು ಬೇಕಿದ್ದರೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ಬೋದು.
ನೋಡಿ, ಈಗ ಎಲ್ಲ ನೆಟ್ಕೊಂಡಾಗಿದೆ. ಇದು ನೆಟ್ಟಾದ ನಂತರ ಸ್ವಲ್ಪ ಸ್ವಲ್ಪ, ತುಂಬ ಬೇಡ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಡ್ಬೇಕು. cocopeat ನ ನೀವು ಯಾವಾಗಲೂ ತುಂಬ ಹಾಕ್ಕೊಳಕ್ಕೆ ಹೋಗಬೇಡಿ. ನಾನು ಹೇಳಿದ ಮೆಜರ್ಮೆಂಟಲ್ಲಿ ಸ್ವಲ್ಪನೇ ಹಾಕಿ, ಯಾಕಂದರೆ ಅದು ಬ ಮಣ್ಣಿನ ಸ ತೇವಾಂಶನ ಇದು ಡ್ರೈ ಆಗದಂತೆ ಇಡಲಿಕ್ಕೆ ಮಾತ್ರ. ಅದರಲ್ಲಿ ಯಾವುದೇ ಗೊಬ್ಬರದ ಅಂಶ ಇರೋದಿಲ್ಲ. ತುಂಬ ಹಾಕಿದ್ರೂ ಗಿಡಗಳು ಕೊಳ್ತೋಗೋ ಚಾನ್ಸಸ್ ಇದೆ. ನಾನು ಇದೇ ರೀತಿ ತುಂಬ ನೀರ್ಶೋಣ ಗಿಡಗಳನ್ನು ಪ್ಲಾಸ್ಟಿಕಲ್ಲಿ ಹಾಕಿಟ್ಟಿದ್ದೀನಿ, ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ನೀರ್ಶೋಣೆ ಬೇರೆ ಬಂದ ನೀರ್ಶೋಣೆ ಗಿಡಗಳನ್ನೆಲ್ಲ ಈ ರೀತಿ ಚಿಕ್ಕ ಚಿಕ್ಕ ಪಾಟ್ನಲ್ಲಿ ಹಾಕ್ಕೊಂಡಿದ್ದೀನಿ ಪ್ಲಾಸ್ಟಿಕ್ನಲ್ಲಿ. ಆ ಗಿಡ ಮಾತ್ರ ಅಲ್ಲ, ಬೇರೆ ಎಲ್ಲ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ ಇದೇ ರೀತಿ. ಚಿಕ್ಕ ಪಾಟಿಗೆ ಹಾಕಿ ಗ್ರೋ ಬಂದ ನಂತರ ನಾನು ಬೇರೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.